ನಾನು ಸುಸ್ತಾಗಿ ಕಾಲೇಜಿನಿಂದ ಮನೆಗೆ ಬಂದಾಗ ಮನೆಯಲ್ಲಿ ನನ್ನ ಅಪ್ಪನನ್ನು ನೋಡಿ ಆಶ್ಚರ್ಯಚಕಿತಳಾದೆ. ಏಕೆಂದರೆ ಅಪ್ಪ ಈ ಸಮಯದಲ್ಲಿ ಆಫೀಸ್ನಲ್ಲಿ ಇರುತ್ತಿದ್ದರು. ಇಂದು ಮಟಮಟ ಮಧ್ಯಾಹ್ನ ಮನೆಗೆ ಏಕೆ ಬಂದರು? ತುಂಬ ಸೆಕೆಯಿಂದಾಗಿ ಬೆವರಿನಿಂದ ನಾನು ಸುಸ್ತಾಗಿ ಹೋಗಿದ್ದೆ. ಈಗ ಅಪ್ಪ ನನ್ನನ್ನು ದೀರ್ಘವಾಗಿ ದಿಟ್ಟಿಸಿ ನೋಡುತ್ತಾ ನನ್ನೊಳಗೆ ಇಣುಕಿ ನೋಡಲು ಪ್ರಯತ್ನಿಸಿದರು ಮತ್ತು ನನ್ನನ್ನು ನೋಡುತ್ತಾ ವಿಚಿತ್ರವಾಗಿ ನನ್ನೊಂದಿಗೆ ಕೇಳಿದರು, ಪಲ್ಲವಿ, ನೀನು ಕಾಲೇಜಿನಿಂದ ಬರಲು ಇಷ್ಟೊಂದು ತಡ ಏಕಾಯಿತು? ಅಪ್ಪನ ಮಾತಿಗೆ ನಾನು ತುಂಬ ಆಶ್ಚರ್ಯಚಕಿತಳಾದೆ ಮತ್ತು ಅವರ ಮುಂದೆ ಕುಳಿತು ಹೇಳಿದೆ, ಇಂದು ನನಗೆ ಕಾಲೇಜಿನಲ್ಲಿ ಎಕ್ಸ್ಟ್ರಾ ಕ್ಲಾಸ್ಗಳಿದ್ದವು, ಅದರಿಂದ ನನಗೆ ಮನೆಗೆ ಬರಲು ತಡವಾಯಿತು. ಆಗ ಅಪ್ಪ ಅಡಿಯಿಂದ ಮುಡಿಯವರೆಗೂ ನನ್ನನ್ನು ನೋಡಿದರು ಮತ್ತು ಹೇಳಿದರು, ಇಷ್ಟೇನಾ ಎಂದಾಗ ನನಗೆ ಅವರ ಮಾತು ಸ್ವಲ್ಪವೂ ಹಿಡಿಸಲಿಲ್ಲ. ಆದರೆ ಇದು ನನಗೆ ಹೊಸತೇನೂ ಆಗಿರಲಿಲ್ಲ. ಇದು ತುಂಬ ವರ್ಷಗಳಿಂದ ಹೀಗೆ ನಡೆಯುತ್ತಿತ್ತು. ನನಗೆ ಇಂದು ರೂಢಿಯಾಗಿ ಹೋಗಿತ್ತು. ಅಪ್ಪನಿಗೆ ನನ್ನ ಮಾತುಗಳ ಮೇಲೆ ಯಾವಾಗಲೂ ನಂಬಿಕೆ ಇರಲಿಲ್ಲ. ಅವರು ಯಾವ ರೀತಿ ಪ್ರಶ್ನೆಗಳನ್ನು ಕೇಳುತ್ತಿದ್ದರು ಅಂದರೆ ನಾನು ಅವರಲ್ಲಿ ಏನನ್ನು ಮುಚ್ಚಿಡುತ್ತಿದ್ದೇನೆ ಎಂದು ಅವರು ಅಂದುಕೊಳ್ಳುತ್ತಿದ್ದರು. ಆಗ ನಾನು ಹೇಳಿದೆ, ಹೌದು ಅಪ್ಪ, ಇಷ್ಟೇ, ಇದಕ್ಕೆ ಲೇಟಾಗಿತ್ತು. ಅಷ್ಟಕ್ಕೂ ತಡವಾಗಲು ಬೇರೇನು ವಿಷಯವಿರುತ್ತೆ? ಡ್ರೈವರ್ ನನ್ನ ಜೊತೆ ಇರುತ್ತಾನೆ, ನಿಮಗೆ ಸಂಶಯ ಬಂದರೆ ಅವನನ್ನು ಕೇಳಬಹುದು. ನನ್ನನ್ನು ಕಾಲೇಜಿಗೆ ಕರೆದುಕೊಂಡು ಹೋಗುವ ಡ್ರೈವರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ವರ್ಷದ ನವತರುಣನಾಗಿದ್ದನು. ಅವನ ಹೆಸರು ಆನಂದ್. ಆದರೆ ಅಪ್ಪನಿಗೆ ಅವನ ಮೇಲೆ ತುಂಬ ಭರವಸೆ ಇತ್ತು. ಇದಕ್ಕೂ ಮೊದಲು ಅವನ ತಂದೆ ನಮ್ಮಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ತುಂಬ ಸಭ್ಯರಾಗಿದ್ದರು. ಯಾವಾಗ ನಾನು ಕಾಲೇಜಿಗೆ ಹೋಗಲು ಶುರು ಮಾಡಿದ್ದೇನೋ ಆವಾಗಿನಿಂದ ಆನಂದನೇ ನನ್ನ ಎಲ್ಲ ಜವಾಬ್ದಾರಿಗಳನ್ನು ವಹಿಸಿಕೊಂಡಿದ್ದನು. ಇಷ್ಟೆಲ್ಲ ತಿಳಿಸಿ ಹೇಳಿದ ಮೇಲೆ ಅಪ್ಪನಿಗೆ ನನ್ನ ಮೇಲೆ ಭರವಸೆ ಬಂತು. ಮತ್ತೆ ಅವರು ಹೇಳಿದರು, ಸರಿ, ಕೋಣೆಗೆ ಹೋಗು, ಫ್ರೆಶ್ ಆಗು, ಮತ್ತೆ ನಾವಿಬ್ಬರೂ ಸೇರಿ ಊಟ ಮಾಡೋಣ. ಅಪ್ಪನ ಈ ರೀತಿಯ ನಡವಳಿಕೆ ಹಾಗೂ ಮಾತುಗಳು ನನಗೆ ಸ್ವಲ್ಪ ಹಿಡಿಸಲಿಲ್ಲ. ಹೇಳಬೇಕೆಂದರೆ ಅವರು ನನ್ನ ತಂದೆಯಾಗಿದ್ದರು. ನನ್ನನ್ನು ಪ್ರೀತಿಸುವುದು ತುಂಬ ದೂರದ ಮಾತಾಗಿತ್ತು. ಅವರು ನನ್ನ ಜೊತೆ ತುಂಬ ಸಿಟ್ಟಿನಿಂದ ನಡೆದುಕೊಳ್ಳುತ್ತಿದ್ದರು. ನನ್ನ ಪ್ರತಿ ಸಣ್ಣ ಪುಟ್ಟ ನಡವಳಿಕೆಗಳ ಮೇಲೆ ಅವರ ದೃಷ್ಟಿ ಇರುತ್ತಿತ್ತು. ರಾತ್ರಿಯಲ್ಲಿ ಅವರು ನನ್ನ ಕೋಣೆಯ ಸುತ್ತಲೂ ಹಲವು ಬಾರಿ ಸುತ್ತು ಹೊಡೆಯುತ್ತಿದ್ದರು. ಯಾಕೋ ಗೊತ್ತಿಲ್ಲ, ಅಪ್ಪನಿಗೆ ನನ್ನ ಮೇಲೆ ಭರವಸೆ ಇರಲಿಲ್ಲ. ಯಾವಾಗ ನನ್ನ ಕೋಪ ತಣ್ಣಗಾಯಿತೋ ಆಗ ನಾನು ಫ್ರೆಶ್ ಆಗಿ ಊಟ ಮಾಡಲು ಹೊರಗೆ ಬಂದೆ. ನಾನು ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತುಕೊಂಡೆ. ಅಪ್ಪ ಪದೇ ಪದೇ ನನ್ನನ್ನೇ ನೋಡುತ್ತಿದ್ದರು. ಅವರು ಹೇಗೆ ನನ್ನನ್ನು ನೋಡುತ್ತಿದ್ದರು ಅಂದರೆ ನನ್ನಲ್ಲಿ ಏನೋ ಪ್ರಶ್ನೆಗಳನ್ನು ಕೇಳಬೇಕು ಎಂದುಕೊಂಡಂತೆ ತೋರುತ್ತಿತ್ತು. ಆದರೆ ನಾನು ಹಲವು ಬಾರಿ ಅವರಲ್ಲಿ ಕೇಳಿದ್ದೆ. ಆದರೂ ಅವರು ನನಗೆ ಏನನ್ನು ಹೇಳುತ್ತಿರಲಿಲ್ಲ. ಅಷ್ಟಕ್ಕೂ ಏನು ವಿಷಯ ಎಂದು ಕೇಳಿದರೂ ಅವರು ನನ್ನ ಪ್ರಶ್ನೆಗೆ ಯಾವುದೇ ಉತ್ತರ ನೀಡುತ್ತಿರಲಿಲ್ಲ. ಯಾವಾಗ ಅಮ್ಮ ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದಾರೋ ಆಗಿಂದಲೂ ಅಪ್ಪನೇ ನನ್ನನ್ನು ಲಾಲನೆ ಪಾಲನೆ ಮಾಡಿ ಬೆಳೆಸಿದ್ದರು. ಅಮ್ಮನ ಸಾವಿನ ಸಂದರ್ಭ ನನಗೆ ಸುಮಾರು ಹತ್ತು ವರ್ಷವಾಗಿತ್ತು. ನನಗೀಗ ಹದಿನೇಳು ವರ್ಷವಾಗಿತ್ತು. ಪ್ರತಿ ಕ್ಷಣವೂ ಅಪ್ಪ ನನ್ನ ಜೊತೆ ಸಿಟ್ಟಿನಿಂದ ನಡೆದುಕೊಳ್ಳುತ್ತಿದ್ದರು. ಅವರ ಈ ನಡವಳಿಕೆಯಿಂದ ನನಗೆ ನನ್ನ ಮನೆಯಲ್ಲೇ ಮುಜುಗರವಾಗುತ್ತಿತ್ತು. ಕಾಲೇಜಿನಲ್ಲಿ ನನಗೆ ಪದ್ಮ ಎಂಬ ಗೆಳತಿ ಇದ್ದಳು. ಅವಳು ನನ್ನ ನೆಚ್ಚಿನ ಸಹಪಾಠಿಯಾಗಿದ್ದಳು. ಒಮ್ಮೊಮ್ಮೆ ನಾನು ಪದ್ಮಳ ಮನೆಗೆ ಹೋಗುತ್ತಿದ್ದೆ. ಪದ್ಮಳಿಗೆ ಒಬ್ಬ ಅಣ್ಣನಿದ್ದ. ಅವನ ಹೆಸರು ಗಣೇಶ್. ನಾನು ಅವರ ಮನೆಗೆ ಹೋದಾಗ ಗಣೇಶ್ ಸಹ ನಮ್ಮೊಂದಿಗೆ ಮಾತನಾಡುತ್ತಿದ್ದ. ಒಮ್ಮೊಮ್ಮೆ ಗಣೇಶ್ ಪದ್ಮಳನ್ನು ಕಾಲೇಜಿಗೆ ಬಿಡಲು ಬರುತ್ತಿದ್ದ. ಗಣೇಶ್ನ ಮಾತುಗಳಿಂದ ಅವನು ನನ್ನನ್ನು ಇಷ್ಟಪಡುತ್ತಿದ್ದಾನೆಂದು ನನಗೆ ಅನಿಸಿತ್ತು. ಅವನು ಒಬ್ಬ ಒಳ್ಳೆಯ ಹುಡುಗನಾಗಿದ್ದ. ಆದರೆ ಅಪ್ಪನ ಸಿಟ್ಟಿನಿಂದ ನಾನು ಗಣೇಶ್ನಿಂದ ಆದಷ್ಟು ದೂರ ಇರಲು ಪ್ರಯತ್ನಿಸುತ್ತಿದ್ದೆ. ಆದರೆ ಒಂದು ದಿನ ನನ್ನ ದುರಾದೃಷ್ಟ ಎಂಬಂತೆ ಅಪ್ಪ ನನ್ನನ್ನು ಹಿಂಬಾಲಿಸಿ ಕಾಲೇಜಿಗೆ ಬಂದರು ಮತ್ತು ಅವರು ನಾನು ಗಣೇಶ್ನೊಂದಿಗೆ ಮಾತನಾಡುತ್ತಿರುವುದನ್ನು ನೋಡಿದರು. ಅಪ್ಪ ನನ್ನ ಕಾಲೇಜಿಗೆ ಏಕೆ ಬಂದಿದ್ದರು ಇದಂತೂ ನನಗೆ ಗೊತ್ತಿರಲಿಲ್ಲ. ಆದರೆ ನನ್ನ ಜೀವನದಲ್ಲಂತೂ ದೊಡ್ಡ ಬಿರುಗಾಳಿ ಎದ್ದಿತ್ತು. ನಾನು ಗಣೇಶ್ನೊಂದಿಗೆ ಮಾತನಾಡುತ್ತಿರುವುದನ್ನು ನೋಡಿ ಅಪ್ಪನು ಸಿಟ್ಟಿನಿಂದ ನನ್ನನ್ನು ಗಾಡಿಯಲ್ಲಿ ಕುಳ್ಳಿರಿಸಿ ನನ್ನನ್ನು ಮನೆಗೆ ಕರೆದುಕೊಂಡು ಬಂದರು. ಅಂದಿನಿಂದ ಅಪ್ಪ ನಾನು ಕಾಲೇಜಿಗೆ ಹೋಗುವುದನ್ನು ಬಂದ್ ಮಾಡಿಸಿದರು. ಗಣೇಶ್ನೊಂದಿಗೆ ನನ್ನ ಸಂಬಂಧವಿತ್ತೆಂದು ಅಪ್ಪ ಸಂಶಯಪಟ್ಟುಕೊಂಡಿದ್ದರು. ನಾನು ಅವರಿಗೆ ತುಂಬ ತಿಳಿಸಿ ಹೇಳಲು ಪ್ರಯತ್ನಪಟ್ಟೆ. ಆದರೆ ಅಪ್ಪ ನನ್ನ ಯಾವುದೇ ಮಾತುಗಳನ್ನು ಕೇಳಲಿಲ್ಲ ಮತ್ತು ಹೇಳಿದರು, ನನ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗುವುದು ನನಗೆ ಇಷ್ಟವಿಲ್ಲ. ನೀನು ನನ್ನ ನಂಬಿಕೆಯನ್ನು ಕಳೆದುಕೊಂಡಿದ್ದೀಯ. ನಿನ್ನ ಅಮ್ಮನ ಮರಣದ ನಂತರ ನಾನು ಪ್ರತಿದಿನ ನಿನ್ನ ಬಗ್ಗೆ ಕಾಳಜಿ ವಹಿಸಿದ್ದೇನೆ. ಎಷ್ಟೇ ಕಟ್ಟುನಿಟ್ಟು ಮಾಡಿದರೂ ಇಂದು ನೀನು ನನ್ನ ಮುಖಕ್ಕೆ ಮಸಿ ಬಳಿದೆ. ಅಪ್ಪನ ಮಾತುಗಳಿಗೆ ನನ್ನ ಮನ ಅದುರಿ ಹೋಗಿತ್ತು. ನಾನು ತುಂಬ ಹೊತ್ತಿನವರೆಗೆ ಅತ್ತೆ ಮತ್ತು ನಾನು ಯಾವುದೇ ತಪ್ಪು ಮಾಡದಿದ್ದರೂ ನನ್ನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತಿತು. ಗಣೇಶ್ನ ಜೊತೆ ನನಗೆ ಯಾವುದೇ ಸಂಬಂಧವಿಲ್ಲದಿದ್ದರೂ ನಾನು ನನ್ನ ಅಪ್ಪನ ಮುಂದೆ ತುಂಬ ಮುಜುಗರಕ್ಕೆ ಒಳಗಾಗಬೇಕಾಯಿತು ಮತ್ತು ನನ್ನ ಅಪ್ಪನ ಮರ್ಯಾದೆ ಹಾಳಾಗಬಾರದೆಂದು ನಾನು ನನ್ನ ಕೋಣೆಯಲ್ಲಿ ಬಂದ್ ಮಾಡಿಕೊಂಡು ಇರತೊಡಗಿದೆ. ಇಡೀ ಹೊತ್ತು ನನ್ನ ಕೋಣೆಯಲ್ಲಿ ಸುಮ್ಮನೆ ಬಿದ್ದುಕೊಂಡು ಇರುತ್ತಿದ್ದೆ. ನಮ್ಮ ಮನೆಯಲ್ಲಿ ಹಣಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ನನ್ನ ಅಪ್ಪನಿಗೆ ನನ್ನ ಮೇಲೆ ಭರವಸೆ ಇಲ್ಲ ಎಂದ ಮೇಲೆ ಬೇರೆಯವರು ನನ್ನನ್ನು ಹೇಗೆ ನಂಬುತ್ತಾರೆ? ಆದರೆ ಒಂದೇ ಒಂದು ಎಂದರೆ ನನ್ನ ಸ್ವಾತಂತ್ರ್ಯಕ್ಕಾಗಿ ನಾನು ಚಡಪಡಿಸುತ್ತಿದ್ದೆ. ಒಂದು ದಿನ ನನ್ನ ಅಪ್ಪನ ಗೆಳೆಯ ಮೋಹನ್ ಅಂಕಲ್ ಅವರು ನನ್ನ ಅಪ್ಪನ ಬಿಸಿನೆಸ್ ಪಾರ್ಟ್ನರ್ ಆಗಿದ್ದರು. ಅವರು ನಮ್ಮ ಮನೆಗೆ ಬಂದರು. ಅವರು ಬಂದವರೇ ನನ್ನ ವಿದ್ಯಾಭ್ಯಾಸದ ಬಗ್ಗೆ ಕೇಳತೊಡಗಿದರು. ನಾನು ಅಳುತ್ತಾ ಅವರಿಗೆ ಎಲ್ಲ ವಿಷಯವನ್ನು ಹೇಳಿದೆ. ಅವರು ಅಪ್ಪನ ಹಳೆಯ ಗೆಳೆಯರಾಗಿದ್ದರು. ಆಗಾಗ ಅವರು ನಮ್ಮ ಮನೆಗೆ ಬರುತ್ತಿದ್ದರು. ಆದ್ದರಿಂದ ನನಗೆ ಅವರೆಂದರೆ ಯಾವುದೇ ಮುಜುಗರವಿರಲಿಲ್ಲ. ಅವರೊಂದಿಗೆ ಎಲ್ಲ ವಿಷಯವನ್ನು ಹೇಳಿಕೊಳ್ಳುತ್ತಿದ್ದೆ. ಅವರಿಗೆ ನನ್ನ ವಿದ್ಯಾಭ್ಯಾಸದ ಬಗ್ಗೆ ತಿಳಿದಾಗ ಅವರು ನನಗೆ ಸಮಾಧಾನ ಪಡಿಸುತ್ತಾ ಹೇಳಿದರು, ನೀನೇನು ಚಿಂತೆ ಮಾಡಬೇಡ, ನಾನು ನಿನ್ನ ಅಪ್ಪನಿಗೆ ಎಲ್ಲವನ್ನು ತಿಳಿ ಹೇಳುತ್ತೇನೆ. ಮೋಹನ್ ಅಂಕಲ್ ಮಾತು ಕೇಳಿ ನನಗೆ ಸ್ವಲ್ಪ ಸಮಾಧಾನವಾಯಿತು. ಏಕೆಂದರೆ ಅಪ್ಪ ಮೋಹನ್ ಅಂಕಲ್ ಅವರ ಎಲ್ಲ ಮಾತುಗಳನ್ನು ಒಪ್ಪಿಕೊಳ್ಳುತ್ತಿದ್ದರು. ಮೋಹನ್ ಅಂಕಲ್ ಯಾವಾಗ ನನ್ನ ಅಪ್ಪನ ಬಳಿ ಈ ವಿಷಯವನ್ನು ಹೇಳಿದರೋ ಆ ದಿನ ನನ್ನ ಜೀವನದಲ್ಲಿ ಹೊಸ ತಿರುವೊಂದು ಮೂಡಿತು. ರಾತ್ರಿ ಹೊತ್ತು ನಾನು ದೀರ್ಘ ನಿದ್ರೆಗೆ ಜಾರಿದಾಗ ಅಪ್ಪ ಆಕಸ್ಮಿಕವಾಗಿ ನನ್ನ ಕೋಣೆಗೆ ಬಂದರು. ನನ್ನ ಮೊಬೈಲ್ ರಿಂಗ್ ಆಗುತ್ತಿತ್ತು. ಅಪ್ಪ ನನ್ನ ಮೊಬೈಲ್ ಎತ್ತಿಕೊಂಡರು. ಫೋನ್ನಲ್ಲಿ ಗಣೇಶ್ ಮಾತನಾಡುತ್ತಿದ್ದನು. ಅವರಿಂದಾಗಿ ನನ್ನ ಓದು ನಿಂತಿತ್ತು. ಈ ವಿಷಯ ನನ್ನ ಗೆಳತಿ ಪದ್ಮಾಳಿಂದ ಅವನಿಗೆ ಈಗಷ್ಟೇ ಗೊತ್ತಾಗಿರಬೇಕು. ಅವನಿಗೆ ತುಂಬ ದುಃಖವಾಗಿ ಅವನು ಇದರ ಬಗ್ಗೆ ಕೇಳಲು ತಕ್ಷಣ ಫೋನ್ ಮಾಡಿದ್ದಾನೆ. ಆದರೆ ಅಪ್ಪನು ಅವನ ಫೋನ್ ಕಾಲ್ ಬಂದಿದ್ದರಿಂದಲೂ ಸಹ ಅದರಲ್ಲಿ ತಪ್ಪನ್ನೇ ಹುಡುಕಿದನು. ನನಗೂ ಮತ್ತು ಗಣೇಶ್ನಿಗೆ ಆಳವಾದ ಸಂಬಂಧವಿದೆ ಎಂದು ಅವರಿಗೆ ಅನಿಸಿದೆ ಮತ್ತು ಆವತ್ತಿನಿಂದ ಅಪ್ಪ ನನ್ನ ಮೊಬೈಲನ್ನು ಸಹ ಕಿತ್ತುಕೊಂಡರು ಮತ್ತು ನನಗೆ ಕೋಣೆಯಿಂದ ಹೊರಹೋಗಲು ಸಹ ಅನುಮತಿ ನೀಡಲಿಲ್ಲ. ಇದೆಲ್ಲ ಆದ ಮೇಲೆ ನಾನು ಇಡೀ ದಿನ ಕೋಣೆಯಲ್ಲಿ ಬಂದಾಗಿರುತ್ತಿದ್ದೆ. ಒಮ್ಮೊಮ್ಮೆ ಮೋಹನ್ ಅಂಕಲ್ ಬರುತ್ತಿದ್ದರು ಮತ್ತು ಅವರು ನನ್ನ ಕೋಣೆಗೆ ಬಂದು ನನ್ನನ್ನು ಮಾತಾಡಿಸಿಕೊಂಡು ಹೋಗುತ್ತಿದ್ದರು. ಅವರು ಇಷ್ಟೇ ಹೇಳುತ್ತಿದ್ದರು, ಸ್ವಲ್ಪ ದಿನ ಮಾತ್ರ ತಡೆದುಕೋ, ನಾನು ನಿನ್ನ ಓದಿಗಾಗಿ ನಿನ್ನ ಅಪ್ಪನಲ್ಲಿ ಮಾತನಾಡುತ್ತೇನೆ ಮತ್ತು ಅವರನ್ನು ಒಪ್ಪಿಸುತ್ತೇನೆ.
ಇದಾದ ಎರಡು ದಿನಗಳಲ್ಲಿ ಒಂದು ದಿನ ಅಪ್ಪ ನನ್ನ ಕೋಣೆಗೆ ಬಂದು ಹೇಳಿದರು, ನೀನು ಇಂದಿನಿಂದ ನನ್ನ ಕೋಣೆಯಲ್ಲಿ ಮಲಗಬೇಕು ಎಂದಾಗ ನಾನು ಯೋಚಿಸಿದೆ. ನಾನು ತರುಣಿಯಾಗಿದ್ದೆ. ಇಷ್ಟು ದೊಡ್ಡವಳಾದ ಮೇಲೆ ಅಪ್ಪನ ಜೊತೆ ಮಲಗುವುದೆಂದರೆ ತುಂಬ ನಾಚಿಕೆಯ ವಿಷಯವಾಗಿತ್ತು. ಆಗ ನಾನು ಅಪ್ಪನಲ್ಲಿ ಹೇಳಿದೆ, ಪಪ್ಪ, ನಾನು ನನ್ನ ಕೋಣೆಯಲ್ಲೇ ಮಲಗುತ್ತೇನೆ. ನನ್ನ ಮಾತು ಕೇಳಿ ಅಪ್ಪ ಸಿಟ್ಟಿನಿಂದ ಹೇಳಿದರು, ಏಕೆ ರಾತ್ರಿ ಹೊತ್ತು ಕೋಣೆಯಲ್ಲಿ ನಿನ್ನನ್ನು ಭೇಟಿಯಾಗಲು ಯಾರು ಬರುತ್ತಾರೆ? ಅಪ್ಪನ ಈ ರೀತಿಯ ಪ್ರಶ್ನೆ ಕೇಳಿ ನನ್ನ ಕಣ್ಣಿನಲ್ಲಿ ಕಣ್ಣೀರು ಸುರಿಯಿತು. ಅಪ್ಪನಲ್ಲಿ ಅಳುತ್ತಾ ಹೇಳಿದೆ, ಒಮ್ಮೆಯಾದರೂ ನಿಮ್ಮ ಮಗಳ ಮಾತನ್ನು ನಂಬಿ ಎಂದಾಗ ಅಪ್ಪ ಹೇಳಿದರು, ಸಾಕು, ನಾನು ನಿನ್ನ ಮೇಲೆ ಭರವಸೆ ಇಟ್ಟಿದ್ದು ಸಾಕು, ನೀನು ನನ್ನ ಕೋಣೆಯಲ್ಲಿ ಮಲಗಬೇಕು ಅಷ್ಟೇ. ಆ ದಿನದ ಬಳಿಕ ಅಪ್ಪ ನನ್ನನ್ನು ಅವರ ಕೋಣೆಯಲ್ಲಿ ಮಲಗಿಸಿಕೊಂಡರು. ಅಪ್ಪನ ಕೋಣೆಯಲ್ಲಿ ಮಲಗುವಾಗ ನಾನು ಇಡೀ ರಾತ್ರಿ ಎಚ್ಚರವಾಗಿಯೇ ಇರುತ್ತಿದ್ದೆ. ಏಕೆಂದರೆ ಅಪ್ಪನ ಕೋಣೆಯಲ್ಲಿ ಮಲಗುವುದು ನನಗೆ ಇಷ್ಟವಾಗುತ್ತಿರಲಿಲ್ಲ. ಇಡೀ ರಾತ್ರಿ ಎಚ್ಚರವಾಗಿರುವುದರಿಂದ ನನ್ನ ಕೋಣೆಗೆ ಬಂದು ನಾನು ಇಡೀ ದಿನ ಮಲಗಿರುತ್ತಿದ್ದೆ. ಇದೆಲ್ಲ ನಡೆದು ಈಗ ಮೂರು ತಿಂಗಳು ಕಳೆದಿತ್ತು. ಆಕಸ್ಮಿಕವಾಗಿ ನನ್ನ ಆರೋಗ್ಯ ಹದಗೆಟ್ಟಿತ್ತು. ನನ್ನ ತಲೆ ಭಾರವಾದಂತೆ ಅನಿಸಿತ್ತು. ನನಗೆ ತಲೆ ಸುತ್ತು ಬಂದಿತ್ತು. ಆಗ ನನ್ನ ಆರೋಗ್ಯದ ಬಗ್ಗೆ ಅಪ್ಪ ಗಮನ ಹರಿಸಿದಾಗ ಅವರಿಗೆ ನಾನು ಪ್ರೆಗ್ನೆಂಟ್ ಆಗಿರುವುದು ಖಾತ್ರಿಯಾಯಿತು. ನನ್ನ ಈ ಪರಿಸ್ಥಿತಿಯನ್ನು ನೋಡಿ ಅಪ್ಪ ಸಿಟ್ಟಿನಿಂದ ಹೇಳಿದರು, ನೀನು ಮಾಡಿದ ಕೆಟ್ಟ ಕೆಲಸಕ್ಕೆ ಈಗ ನೋಡು ಪ್ರತಿಫಲ ಕಣ್ಣ ಮುಂದೆ ಕಾಣುತ್ತಿದೆ. ಯಾವುದರ ಬಗ್ಗೆ ನಮಗೆ ಹೆದರಿಕೆ ಇತ್ತೋ ಮತ್ತೆ ಅದೇ ಆಯಿತು. ನೀನು ಆ ಹುಡುಗನೊಂದಿಗೆ ಕೇವಲ ಮಾತನಾಡುತ್ತಿರಲಿಲ್ಲ, ಬದಲಾಗಿ ನಮ್ಮ ಕುಟುಂಬದ ಮರ್ಯಾದೆಯನ್ನು ಬೀದಿ ಪಾಲು ಮಾಡಿದೆ. ಈಗ ನಾವು ಎಲ್ಲಿಯೂ ಮುಖ ತೋರಿಸಲು ಯೋಗ್ಯರಾಗಿ ಉಳಿದಿಲ್ಲ. ಅಪ್ಪನ ಈ ಮಾತು ಕೇಳಿ ನನ್ನ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದ ಹಾಗೆ ಆಯಿತು. ಅಪ್ಪ ಮರ್ಯಾದೆಗೆ ಅಂಜಿ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲೂ ಇಲ್ಲ ಅಥವಾ ನಾನು ಹೇಳುವ ಯಾವುದೇ ಮಾತುಗಳನ್ನು ಕೇಳಿಸಿಕೊಳ್ಳಲೂ ಇಲ್ಲ. ಅದಾದ ಮೇಲೆ ತಕ್ಷಣ ಮೋಹನ್ ಅಂಕಲ್ ಅವರನ್ನು ಮನೆಗೆ ಕರೆದರು. ಅವರಿಗೂ ಈ ವಿಷಯವನ್ನು ಹೇಳಿದಾಗ ನಾನು ನಾಚಿಕೆಯಿಂದ ತಲೆ ಬಗ್ಗಿಸಿದೆ. ಮೋಹನ್ ಅಂಕಲ್ ಸಹ ಈ ವಿಷಯ ಕೇಳಿ ತುಂಬ ಟೆನ್ಷನ್ಗೆ ಒಳಗಾದರು ಮತ್ತು ಅವರು ನನ್ನನ್ನು ನೋಡುತ್ತಾ ಹೇಳಿದರು, ಪಲ್ಲವಿ, ನಾನು ಮೊದಲು ನಿನ್ನ ಅಪ್ಪ ತಪ್ಪು ತಿಳಿದುಕೊಂಡಿರಬೇಕೆಂದುಕೊಂಡಿದ್ದೆ. ಆದರೆ ನೀನು ಅವರ ಮರ್ಯಾದೆಯನ್ನು ಬೀದಿ ಪಾಲು ಮಾಡಿದೆ. ನೀನು ಒಮ್ಮೆಯೂ ನಿನ್ನ ತಂದೆಯ ಬಗ್ಗೆ ಯೋಚಿಸಲಿಲ್ಲ. ಆಗ ಮೋಹನ್ ಅಂಕಲ್ ಅಪ್ಪನಿಗೆ ಒಂದು ಸಲಹೆ ನೀಡಿದರು, ನಿನ್ನ ಮಗಳು ತಪ್ಪು ಮಾಡಿದ್ದಾಳೆಂದು ನಿನಗೆ ಅನಿಸಿದರೆ ನೀನು ರಾತ್ರೋರಾತ್ರಿ ಅವಳ ಮದುವೆಯನ್ನು ಮಾಡಿಬಿಡು. ಏಕೆಂದರೆ ಈ ಮಗುವಿಗೂ ಒಬ್ಬ ಅಪ್ಪ ದೊರೆಯಲಿ. ಈ ವಿಷಯ ರಹಸ್ಯವಾಗಿಯೇ ಉಳಿಯುವುದು, ನಿನ್ನ ಮರ್ಯಾದೆಯೂ ಸಹ ಉಳಿಯುವುದು. ನಾನು ಮೋಹನ್ ಅಂಕಲ್ ಈ ರೀತಿ ಮಾತನಾಡಬಹುದು ಎಂದು ಅಂದುಕೊಂಡಿರಲಿಲ್ಲ. ಬಹುಶಃ ಅವರು ನನ್ನ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಎಂದು ಅಂದುಕೊಂಡಿದ್ದೆ. ಅಪ್ಪ ಮತ್ತು ಅಂಕಲ್ ಮಾತನಾಡುತ್ತಿದ್ದಾಗ ಆನಂದ್ ಅವರಿಬ್ಬರಿಗೂ ಚಹಾ ಮಾಡಿಕೊಂಡು ಬಂದ. ಆನಂದನನ್ನು ನೋಡಿ ಅಪ್ಪ ಅಚಾನಕ್ಕಾಗಿ ಅವನಲ್ಲಿ ಕೇಳಿದರು, ನೀನು ಪಲ್ಲವಿಯನ್ನು ಮದುವೆಯಾಗುತ್ತೀಯಾ? ಅಪ್ಪನ ಈ ಮಾತು ಕೇಳಿ ನನಗೆ ಗರಬಡಿದಂತಾಯಿತು. ಏಕೆಂದರೆ ಅಪ್ಪ ನನ್ನ ಮದುವೆಯನ್ನು ಒಬ್ಬ ನೌಕರನೊಂದಿಗೆ ಹೇಗೆ ಮಾಡಿಸುತ್ತಾರೆ? ಅದರಲ್ಲೂ ನಾನು ಯಾವುದೇ ತಪ್ಪು ಮಾಡಿರಲಿಲ್ಲ ಅಥವಾ ಪ್ರೆಗ್ನೆಂಟ್ ಆಗಿರಲಿಲ್ಲ. ಆಗ ಆನಂದ್ ನನ್ನ ಕಡೆ ನೋಡುತ್ತಾ ಗೊಂದಲಕ್ಕೀಡಾಗಿ ಹೇಳಿದನು, ಯಜಮಾನ್ರೇ, ಇದೇನು ಮಾತನಾಡ್ತಾ ಇದ್ದೀರಿ? ನಾನು ಪಲ್ಲವಿ ಮೇಡಮ್ ಅವರನ್ನು ಹೇಗೆ ಮದುವೆಯಾಗಲಿ? ಆಗ ಅಪ್ಪನು ಆನಂದನಿಗೆ ತಿಳಿ ಹೇಳುತ್ತಾ ಹೇಳಿದರು, ಒಂದು ವೇಳೆ ನೀನು ಪಲ್ಲವಿಯನ್ನು ಮದುವೆಯಾದರೆ ನಿನ್ನ ಇಡೀ ಜೀವನ ಬದಲಾಗುವುದು. ನಿನ್ನ ಅಪ್ಪ ಅಮ್ಮನ ಎಲ್ಲ ಬೇಕು ಬೇಡಗಳನ್ನು ಪೂರೈಸಲಾಗುವುದು.
ಅಪ್ಪ ಇಷ್ಟೆಲ್ಲ ತಿಳಿ ಹೇಳಿದ ಮೇಲೆ ಆನಂದನು ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡನು ಮತ್ತು ಮುಂದಿನ ಒಂದೆರಡು ದಿನಗಳಲ್ಲಿ ನನ್ನ ಮದುವೆಯನ್ನು ಅಪ್ಪ ಆನಂದ್ನೊಂದಿಗೆ ಮಾಡಿಸಿದನು. ನನಗೆ ಈ ಮದುವೆ ಬೇಡವೆಂದು ಅಂದುಕೊಂಡರೂ ನಾನು ತಿರಸ್ಕರಿಸಲಾಗಲಿಲ್ಲ ಮತ್ತು ಇಷ್ಟವಿಲ್ಲದಿದ್ದರೂ ನಾನು ಮದುವೆಯಾದೆ. ಅಪ್ಪ ಆನಂದನಿಗೆ ಒಂದು ಫ್ಲಾಟ್ ಅನ್ನು ಗಿಫ್ಟ್ ಆಗಿ ನೀಡಿದರು. ಆನಂದ್ ನನ್ನನ್ನು ಅದೇ ಫ್ಲಾಟ್ಗೆ ಕರೆದುಕೊಂಡು ಬಂದನು. ಆದರೆ ನಾನು ಆನಂದ್ನಿಗೆ ನನ್ನ ಪತಿ ಹಕ್ಕನ್ನು ನೀಡಲಿಲ್ಲ. ನಾವಿಬ್ಬರು ಬೇರೆ ಬೇರೆ ಕೋಣೆಯಲ್ಲಿ ಇರುತ್ತಿದ್ದೆವು. ನಾನು ಅವಶ್ಯವಿರುವಷ್ಟೇ ಮಾತುಗಳನ್ನು ಆನಂದ್ನೊಂದಿಗೆ ಆಡುತ್ತಿದ್ದೆ. ಹೆಚ್ಚು ನಾನು ಕೋಣೆಯಲ್ಲೇ ಇರುತ್ತಿದ್ದೆ. ಆನಂದನಿಗೆ ನನ್ನ ಬಗ್ಗೆ ಯಾವುದೇ ಕಂಪ್ಲೇಂಟ್ಸ್ಗಳಿರಲಿಲ್ಲ. ಅವನು ಎಲ್ಲ ಹಂತದಲ್ಲೂ ನನ್ನನ್ನು ಖುಷಿಯಾಗಿರಿಸಲು ಪ್ರಯತ್ನಿಸುತ್ತಿದ್ದನು. ನಮ್ಮ ಮದುವೆಯಾಗಿ ಎರಡು ತಿಂಗಳು ಕಳೆಯಿತು. ಕ್ರಮೇಣ ನನಗೆ ಅರಿವಾಗತೊಡಗಿತ್ತು ನಾನು ಗರ್ಭವತಿಯಾಗಿದ್ದೇನೆ. ಆದರೆ ನನಗೆ ಇಲ್ಲಿಯವರೆಗೂ ನಾನು ಪ್ರೆಗ್ನೆಂಟ್ ಅಂತಾನೆ ಗೊತ್ತಿರಲಿಲ್ಲ. ಏಕೆಂದರೆ ನನ್ನ ದೃಷ್ಟಿಯಲ್ಲಿ ನಾನು ನನ್ನ ಕಣ್ಣ ಮುಂದೆ ನಾನು ಯಾವುದೇ ತಪ್ಪನ್ನು ಮಾಡಿರಲಿಲ್ಲ. ಅಂದರೆ ನಾನು ಹೇಗೆ ಪ್ರೆಗ್ನೆಂಟ್ ಆಗುತ್ತೇನೆ? ಆದರೆ ಯಾವಾಗ ನಾವು ಡಾಕ್ಟರ್ ಬಳಿ ಹೋದೆವೋ ಆಗ ನಾನು ಐದು ತಿಂಗಳ ಗರ್ಭಿಣಿ ಎಂದು ಗೊತ್ತಾಯಿತು. ಇದನ್ನೆಲ್ಲ ಕೇಳಿ ನನಗೆ ತಲೆ ತಿರುಗಿದಂತಾಯಿತು. ನಾನು ಏನೂ ಮಾಡಿರಲಿಲ್ಲ. ಅಷ್ಟಕ್ಕೂ ಈ ಮಗು ನನ್ನ ಹೊಟ್ಟೆಯಲ್ಲಿ ಹೇಗೆ ಬಂತು? ಮನೆಗೆ ಬಂದ ಮೇಲೆ ಆನಂದನು ನನ್ನನ್ನು ಮೊದಲಿಗಿಂತ ಚೆನ್ನಾಗಿ ನೋಡಿಕೊಳ್ಳತೊಡಗಿದನು. ಆನಂದನು ಎಲ್ಲ ಸಮಯದಲ್ಲೂ ನನ್ನನ್ನು ಖುಷಿಯಿಂದ ಇಡಲು ಪ್ರಯತ್ನಿಸುತ್ತಿದ್ದನು. ಅವನ ಈ ರೀತಿಯ ಪ್ರೀತಿಯನ್ನು ನೋಡಿ ಕ್ರಮೇಣ ನಾನು ಸಹ ಅವನ ಪ್ರೀತಿಯಲ್ಲಿ ಮುಳುಗಿದೆ. ಏಕೆಂದರೆ ನಾನು ಮೊದಲ ಬಾರಿಗೆ ನನ್ನ ಜೀವನದಲ್ಲಿ ನನ್ನ ಎಲ್ಲ ಮಾತುಗಳನ್ನು ಕೇಳುವ, ಒಪ್ಪಿಕೊಳ್ಳುವ ವ್ಯಕ್ತಿಯನ್ನು ನೋಡಿದ್ದೆ. ಯಾವುದೇ ಸ್ವಾರ್ಥವಿಲ್ಲದೆ ಅವನು ನನ್ನ ಹಿಂದೆ ಮುಂದೆ ಕಾವಲಾಗಿದ್ದನು. ಆನಂದನು ಎಂದೂ ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವ ಮಗುವಿನ ಬಗ್ಗೆ ಯಾವುದೇ ಪ್ರಶ್ನೆಗಳನ್ನು ಕೇಳಿರಲಿಲ್ಲ. ಅವನು ನಿಸ್ವಾರ್ಥ ಹಾಗೂ ನಿಷ್ಕಲ್ಮಶ ವ್ಯಕ್ತಿಯಾಗಿದ್ದನು. ಯಾವಾಗ ನಾನು ಐದು ತಿಂಗಳ ಗರ್ಭಿಣಿ ಎಂದು ನನಗೆ ತಿಳಿಯಿತೋ ಆಗ ನಾನು ಇದೆಲ್ಲದಕ್ಕೂ ನನ್ನ ಅಪ್ಪನೇ ಕಾರಣ ಎಂದುಕೊಂಡಿದ್ದೆ. ಏಕೆಂದರೆ ಈ ಮಗು ನನ್ನ ಹೊಟ್ಟೆಯಲ್ಲಿ ಬರುವಾಗ ನನ್ನ ಮದುವೆ ಮೂರು ತಿಂಗಳು ಮೊದಲು ಆ ಸಮಯದಲ್ಲಿ ನಾನು ನನ್ನ ಅಪ್ಪನ ಕೋಣೆಯಲ್ಲೇ ಮಲಗುತ್ತಿದ್ದೆ. ನಾನು ಪ್ರತಿದಿನ ಇದೇ ವಿಚಾರದಲ್ಲಿ ದಿನ ಕಳೆಯತೊಡಗಿದೆ. ಸ್ವಲ್ಪ ದಿನಗಳಾದ ಮೇಲೆ ನನಗೆ ಯಾವಾಗ ಒಂಬತ್ತು ತಿಂಗಳು ಕಳೆಯಿತೋ ನನಗೆ ಹೊಟ್ಟೆ ನೋವು ಬರಲು ಶುರುವಾಯಿತು. ತಕ್ಷಣ ನನ್ನನ್ನು ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋದರು. ಆ ನಂತರ ನನಗೆ ಡೆಲಿವರಿಯ ಸಮಯ ಬಂದಿದೆ ಎಂದು ಆನಂದ್ನಿಗೆ ತಿಳಿಯಿತು. ಸ್ವಲ್ಪ ಸಮಯ ಕಾದ ನಂತರ ನಾನು ಒಂದು ಗಂಡು ಮಗುವಿಗೆ ಜನ್ಮ ನೀಡಿದೆ. ಡಾಕ್ಟರ್ ಮಗುವನ್ನು ತೋರಿಸಲು ಪ್ರಯತ್ನಿಸಿದಾಗ ನಾನು ಮುಖ ತಿರುಗಿಸಿಕೊಂಡೆ. ನಾನು ಆ ಮಗುವನ್ನು ನೋಡಲು ಸಹ ಇಷ್ಟಪಡಲಿಲ್ಲ. ಅದರಿಂದಾಗಿ ನನ್ನ ಇಡೀ ಜೀವನ ಹಾಳಾಗಿ ಹೋಗಿತ್ತು. ಆನಂದ್ ನಾನು ಆ ಮಗುವನ್ನು ದ್ವೇಷಿಸುತ್ತೇನೆ ಎಂದು ತಿಳಿದ ತಕ್ಷಣ ಆ ಮಗುವನ್ನು ತನ್ನ ಮಡಿಲಲ್ಲಿ ಎತ್ತಿಕೊಂಡು ಅದನ್ನು ಪ್ರೀತಿಸತೊಡಗಿದನು. ಅವನೇ ಆ ಮಗುವನ್ನು ಈಗ ಚೆನ್ನಾಗಿ ನೋಡಿಕೊಳ್ಳತೊಡಗಿದನು. ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆದ ಮೇಲೆ ನಾವು ಮನೆಗೆ ಬಂದೆವು. ಆನಂದನು ಕಣ್ಣಲ್ಲಿ ಕಣ್ಣಿಟ್ಟು ನನ್ನ ಮತ್ತು ಮಗುವನ್ನು ನೋಡಿಕೊಳ್ಳುತ್ತಿದ್ದನು. ಅವನ ಈ ವರ್ತನೆಯನ್ನು ನೋಡಿ ನಾನು ಆಶ್ಚರ್ಯಚಕಿತಳಾಗಿ ಕೇಳಿದೆ, ಆನಂದ್, ಈ ಮಗು ನಿನ್ನದಲ್ಲ ಎಂದು ಗೊತ್ತಿದ್ದು ನೀನು ಹೇಗೆ ಈ ದಿಕ್ಕು ದೆಸೆಯಿಲ್ಲದ ಮಗುವನ್ನು ಅಷ್ಟೊಂದು ಪ್ರೀತಿಸುತ್ತಿದ್ದೀಯಾ? ಇದನ್ನು ಕೇಳಿ ಆನಂದ್ ಒಮ್ಮೆ ಸುಮ್ಮನಾದನು ಮತ್ತು ಹೇಳಿದನು, ಪಲ್ಲವಿ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ. ನಿಮ್ಮ ಎಲ್ಲ ಬೇಕು ಬೇಡಗಳು ನನಗೆ ತುಂಬ ಇಷ್ಟವಾಗುತ್ತವೆ.
ಈ ಮಗುವನ್ನು ನೀವು ಹೆತ್ತಿದ್ದೀರಿ. ಹಾಗಾಗಿ ನಾನು ನಿಮ್ಮನ್ನು ಎಷ್ಟು ಪ್ರೀತಿಸುತ್ತೇನೋ ಅಷ್ಟೇ ಈ ಮಗುವನ್ನು ಸಹ ಪ್ರೀತಿಸುತ್ತೇನೆ. ಅವನ ಬಾಯಿಂದ ಬಂದ ಈ ರೀತಿಯ ನಿವೇದನೆಯನ್ನು ಕೇಳಿ ನಾನು ದಂಗಾಗಿ ಹೋದೆ. ಈಗ ಮಗು ಹುಟ್ಟಿ ತಿಂಗಳು ಸಮೀಪಿಸುತ್ತಾ ಬಂದಿತ್ತು. ಆದರೆ ನಾನು ಇಲ್ಲಿಯವರೆಗೂ ಮಗುವನ್ನು ನನ್ನ ಮಡಿಲಲ್ಲಿ ಎತ್ತಿಕೊಂಡಿರಲಿಲ್ಲ. ಆನಂದ್ನೇ ಹಗಲು ರಾತ್ರಿ ಮಗುವನ್ನು ನೋಡಿಕೊಳ್ಳುತ್ತಿದ್ದನು. ನಾನು ನನ್ನ ಕೋಣೆಯಲ್ಲಿ ಇದ್ದು ಇಡೀ ದಿನ ಕಣ್ಣೀರಿಡುತ್ತಿದ್ದೆ. ಯಾವುದೇ ಕಾರಣಕ್ಕೂ ಮಗುವನ್ನು ನನ್ನದೆಂದು ಒಪ್ಪಿಕೊಳ್ಳಲು ಬಯಸಿರಲಿಲ್ಲ. ಒಂದು ದಿನ ನಾನು ಕೋಣೆಯಲ್ಲಿ ಕುಳಿತುಕೊಂಡಿದ್ದಾಗ ಮಗು ಅಳುವುದನ್ನು ನೋಡಿ ಆನಂದ್ ನನ್ನ ಬಳಿ ಬಂದನು ಮತ್ತು ಹೇಳಿದನು. ಪಲ್ಲವಿ ಅವರೇ, ನನಗೆ ನಿಮ್ಮ ದುಃಖವನ್ನು ನೋಡಲಾಗುತ್ತಿಲ್ಲ. ನಿಮಗೆ ಈ ಮಗು ಯಾರದೆಂದು ತಿಳಿದುಕೊಳ್ಳಬೇಕೇನು? ಅವನ ಬಾಯಿಂದ ಹೊರಟ ಮಾತನ್ನು ಕೇಳಿ ನಾನು ಅಚ್ಚರಿಗೊಂಡು ಹೇಳಿದೆ, ಹೌದು, ನನಗೆ ಗೊತ್ತಾಗಬೇಕು, ನನಗೆ ಬೇಗ ಹೇಳು ಎಂದಾಗ ಆನಂದ್ ಹೇಳಿದನು, ನಾನು ನಿಮಗೆ ಎಲ್ಲವನ್ನು ಹೇಳುತ್ತೇನೆ, ಆದರೆ ಇದಕ್ಕಾಗಿ ನೀವು ನನಗೊಂದು ಭಾಷೆ ನೀಡಬೇಕು. ಆಗ ನಾನು ಏನೆಂದು ಕೇಳಿದೆ. ಆಗ ಅವನು ಹೇಳಿದ, ಇದೇ ಈ ಸತ್ಯವನ್ನು ತಿಳಿದ ನಂತರ ನೀವು ನಿಮ್ಮ ಹೃದಯದಲ್ಲಿ ಆ ಸತ್ಯವನ್ನು ನುಂಗಿ ಹಾಕಬೇಕು ಮತ್ತು ಯಾರಿಗೂ ಹೇಳಬಾರದು. ಏಕೆಂದರೆ ಈ ಮಗು ಯಾರದ್ದು ಎಂದು ಗೊತ್ತಾದರೆ ಈ ಮಗುವಿನ ಭವಿಷ್ಯದ ಮೇಲೆ ಪರಿಣಾಮ ಬೀರುವುದು ಮತ್ತು ಇದರಲ್ಲಿ ಆ ಮುಗ್ಧ ಅಮಾಯಕ ಮಗುವಿನ ತಪ್ಪೇನಿದೆ? ನನಗೆ ಹೇಗಾದರೂ ಮಾಡಿ ಸತ್ಯವನ್ನು ತಿಳಿದುಕೊಳ್ಳಬೇಕಾಗಿತ್ತು. ಆದ್ದರಿಂದ ನಾನು ಹೇಳಿದೆ, ಸರಿ, ನಾನು ಈ ವಿಷಯವನ್ನು ಯಾರಲ್ಲಿಯೂ ಹೇಳುವುದಿಲ್ಲ, ನೀನು ಹೇಳಿದ ಹಾಗೆ ಮಾಡುತ್ತೇನೆ. ಆಗ ಆನಂದ್ ಹೇಳಿದ ಸತ್ಯವನ್ನು ಕೇಳಿ ನಾನು ನಿಂತ ನೆಲವೇ ಕುಸಿದು ಹೋದಂತಾಯಿತು. ಏಕೆಂದರೆ ಈ ಮಗುವಿನ ತಂದೆ ಯಾರಾಗಿದ್ದರೆಂದರೆ ನಾನು ಅವರ ಮೇಲೆ ನನಗಿಂತಲೂ ಹೆಚ್ಚು ಭರವಸೆಯನ್ನು ಇಟ್ಟಿದ್ದೆ. ನನ್ನ ಮಗುವಿನ ತಂದೆ ಮೋಹನ್ ಅಂಕಲ್ ಆಗಿದ್ದರು. ಮೋಹನ್ ಅಂಕಲ್ ಇದೆಲ್ಲವನ್ನು ನನ್ನ ಜೊತೆ ನನ್ನ ಅಪ್ಪನ ಪ್ರಾಪರ್ಟಿಯನ್ನು ಹೊಡೆಯಲು ಹೀಗೆ ಮಾಡಿದ್ದರು. ಮೋಹನ್ ಅಂಕಲ್ ಮೊದಲಿನಿಂದಲೂ ನನ್ನ ಅಪ್ಪನ ಬಳಿ ನನ್ನ ಮೇಲೆ ಇಲ್ಲ ಸಲ್ಲದ ಚಾಡಿ ಹೇಳುತ್ತಿದ್ದರು. ಆದ್ದರಿಂದ ನನ್ನ ಅಪ್ಪ ನನ್ನ ಮೇಲೆ ಭರವಸೆ ಇಡುತ್ತಿರಲಿಲ್ಲ. ಆನಂದ್ ಹೇಳಿದನು, ಒಂದು ದಿನ ಮೋಹನ್ ಅಂಕಲ್ ನಮ್ಮ ಮನೆಗೆ ಬಂದಾಗ ಆನಂದ್ ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಬಹುಶಃ ಆ ದಿನ ನನಗೆ ತುಂಬಾ ತಲೆನೋವು ಇದ್ದಿದ್ದರಿಂದ ನಾನು ಆನಂದ್ನಿಗೆ ಚಹಾ ಮಾಡಲು ಹೇಳಿದ್ದೆ. ಆಗ ಆಕಸ್ಮಿಕವಾಗಿ ಮೋಹನ್ ಅಂಕಲ್ ಬಂದಿದ್ದರು. ಕಿಚನ್ನಲ್ಲಿ ಆನಂದ್ ಚಹಾ ಮಾಡುತ್ತಿರುವುದನ್ನು ನೋಡಿ ಅವನಿಗೆ ಕೇಳಿದನು, ಯಾರಿಗಾಗಿ ಚಹಾ ಮಾಡುತ್ತಿದ್ದೀಯಾ? ಆನಂದ್ ನನಗಾಗಿ ಚಹಾ ಮಾಡುತ್ತಿದ್ದಾನೆಂದು ಮೋಹನ್ ಅಂಕಲ್ಗೆ ತಿಳಿದಾಗ ಅವನು ಯಾವುದೋ ಕೆಲಸದ ಮೇಲೆ ಆನಂದ್ನನ್ನು ಹೊರಗಡೆ ಕಳುಹಿಸಿದನು ಮತ್ತು ಹೇಳಿದನು, ನೀನು ಹೋಗು, ಪಲ್ಲವಿಗೆ ನಾನು ಚಹಾ ಮಾಡಿಕೊಡುತ್ತೇನೆ. ಆನಂದನು ಈ ಮಾತನ್ನು ಕೇಳಿ ಹೊರಹೋದನು. ಮೋಹನ್ ಅಂಕಲ್ ಚಹಾ ತೆಗೆದುಕೊಂಡು ಬಂದಿದ್ದರು ಎಂದು ನನಗೆ ಈಗ ನೆನಪಿಗೆ ಬಂತು. ನನಗೇನು ಗೊತ್ತಿತ್ತು ನನ್ನ ತಂದೆಯ ಸಮಾನನಾದ ಮೋಹನ್ ಅಂಕಲ್ ಈ ರೀತಿ ಮಾಡುತ್ತಾರೆ ಎಂದು ನಾನು ಎಣಿಸಿರಲಿಲ್ಲ. ನಾನು ಯಾವುದೇ ಅಭ್ಯಂತರವಿಲ್ಲದೆ ಅವರ ಕೈಯಿಂದ ಚಹಾವನ್ನು ಕುಡಿದಿದ್ದೆ. ಚಹಾ ಕುಡಿಯುತ್ತಿದ್ದಂತೆ ನನಗೆ ತುಂಬಾ ನಿದ್ದೆ ಬಂದಿತ್ತು. ನಿದ್ದೆ ಅಲ್ಲ, ಬದಲಾಗಿ ನಾನು ಪ್ರಜ್ಞೆ ತಪ್ಪಿದ್ದೆ. ಆಗ ಆನಂದ್ ಹೇಳಿದನು, ನನಗೆ ಯಾವುದೋ ತಪ್ಪು ನಡೆಯುತ್ತಿದೆ ಎಂಬ ಸೂಚನೆ ದೊರೆತಿತ್ತು. ಅದಕ್ಕಾಗಿ ನಾನು ಬೇಗ ಕೆಲಸ ಮುಗಿಸಿ ಮನೆಗೆ ಬೇಗ ಬಂದೆ. ಅಲ್ಲಿಯವರೆಗೂ ಮೋಹನ್ ಅಂಕಲ್ ಕೆಲಸ ಮುಗಿದಿತ್ತು. ನಿಮ್ಮ ಕೋಣೆಯಿಂದ ಹೊರಬರುತ್ತಾ ತನ್ನ ಟಿ ಶರ್ಟ್ನ ಬಟನ್ ಅನ್ನು ಹಾಕಿಕೊಳ್ಳುತ್ತಾ ತನ್ನ ಮನೆಗೆ ಹೊರಟು ಹೋದನು. ಅಂದಿನಿಂದ ನಾನು ಮೋಹನ್ ಮತ್ತು ನಿಮ್ಮ ತಂದೆಯವರ ಮಾತುಗಳ ಬಗ್ಗೆ ಗಮನ ಕೊಡತೊಡಗಿದೆ. ಹೆಚ್ಚಾಗಿ ಮೋಹನ್ ಅಂಕಲ್ ನಿಮ್ಮ ತಂದೆಯವರಲ್ಲಿ ನಿಮ್ಮ ಬಗ್ಗೆ ಇಲ್ಲಸಲ್ಲದ ಆರೋಪವನ್ನು ಹೊರಿಸುತ್ತಿದ್ದನು. ಇದೆಲ್ಲ ವಿಷಯವನ್ನು ನಾನು ನಿಮಗೆ ಮತ್ತು ನಿಮ್ಮ ಅಪ್ಪನಿಗೆ ಹೇಳಬೇಕೆಂದಿದ್ದೆ. ಆದರೆ ನನಗೆ ಗೊತ್ತಿತ್ತು, ನನ್ನಂತೆ ಕೆಲಸದ ಆಳನ್ನು ಯಾರು ನಂಬುತ್ತಾರೆ? ಆದರೆ ನಿಮ್ಮ ಜೊತೆ ನಿಮ್ಮ ಅಪ್ಪ ಸಿಟ್ಟಿನಿಂದ ನಡೆದುಕೊಳ್ಳುವಾಗ ನನಗೆ ತುಂಬಾ ಬೇಜಾರಾಗುತ್ತಿತ್ತು.
ನಾನು ನಿಮ್ಮ ಮನೆಯ ಒಬ್ಬ ಡ್ರೈವರ್ ಅಥವಾ ಕೆಲಸದಾಳು ಆಗಿರಬಹುದು, ಆದರೆ ಈ ಮನೆಯಲ್ಲಿ ನಿಮಗೆ ಆಗುತ್ತಿರುವ ಅನ್ಯಾಯವನ್ನು ನೋಡಿ ನನಗೆ ತುಂಬಾ ದುಃಖವಾಗುತ್ತಿತ್ತು. ಇದರ ಬದಲಾಗಿ ಹೀಗೆ ಹೇಳಬಹುದು, ನೀವು ಪಡುತ್ತಿರುವ ಕಷ್ಟವನ್ನು ನೋಡಿ ನನಗೆ ಬಹುಶಃ ನಿಮ್ಮ ಮೇಲೆ ಪ್ರೀತಿ ಹುಟ್ಟಿತು. ಆದ್ದರಿಂದ ನಾನು ಆ ದಿನ ನಿಮ್ಮ ತಂದೆ ನನ್ನಲ್ಲಿ ಪಲ್ಲವಿಯನ್ನು ಮದುವೆಯಾಗುತ್ತೀಯಾ ಎಂದು ಕೇಳಿದಾಗ ನಾನು ತಕ್ಷಣ ಯಾವುದೇ ಷರತ್ತಿಲ್ಲದೆ ತಯಾರಾದೆ. ನನಗೆ ಪೂರ್ಣ ವಿಶ್ವಾಸವಿತ್ತು. ನಾನು ನಿಮ್ಮನ್ನು ನನ್ನವಳನ್ನಾಗಿಸಿಕೊಂಡು ನಿಮ್ಮ ಮಗುವನ್ನು ಸಹ ನನ್ನದಾಗಿಸಿಕೊಳ್ಳಬೇಕೆಂಬ ಆಸೆ ಇತ್ತು. ಆಗಿನಿಂದಲೂ ನಾನು ನಿಮ್ಮನ್ನು ಹೃದಯದಿಂದ ಪ್ರೀತಿಸುತ್ತಿದ್ದೇನೆ. ಮತ್ತು ಇದೆಲ್ಲದರಲ್ಲಿ ಈ ಅಮಾಯಕ ಮಗುವಿನ ತಪ್ಪೇನು? ಅಷ್ಟಕ್ಕೂ ಈ ಮಗುವಿಗೇಕೆ ಶಿಕ್ಷೆ ನೀಡಬೇಕು? ನಾವಿಬ್ಬರು ಹೀಗೆ ಮಾತನಾಡುತ್ತಿರುವಾಗ ದೀರ್ಘ ನಿದ್ರೆಯಲ್ಲಿರುವ ನನ್ನ ಮಗನ ಕಣ್ಣು ತೆರೆಯಿತು ಮತ್ತು ಅವನು ಅಳತೊಡಗಿದನು. ಆನಂದನು ಒತ್ತಾಯಪೂರ್ವಕವಾಗಿ ನನ್ನ ಮಗನನ್ನು ನನ್ನ ಮಡಿಲಲ್ಲಿ ಹಾಕಿದನು. ನಾನು ಅವನನ್ನು ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಆಗ ನಾನು ಆನಂದ್ನಲ್ಲಿ ಹೇಳಿದೆ, ಆನಂದ್, ನಾನು ನಿನ್ನಲ್ಲಿ ಪ್ರಮಾಣ ಮಾಡಿದ ಹಾಗೆ ನಾನು ಯಾರಿಗೂ ಹೇಳುವುದಿಲ್ಲ. ಹಾಗೆ ನೀನು ಸಹ ನನ್ನಲ್ಲಿ ಒಂದು ಭಾಷೆ ನೀಡು. ಈ ದುಷ್ಕೃತ್ಯವನ್ನು ನೀನು ನನ್ನ ಅಪ್ಪನಿಗೂ ಹೇಳಬೇಕು. ಏಕೆಂದರೆ ಅವರ ಮಕ್ಕಳೊಂದಿಗೆ ಇಂಥ ನೀಚ ಕೆಲಸವನ್ನು ಮಾಡಿದವರು ಯಾರು ಎಂದು ಅವರಿಗೂ ಸಹ ಗೊತ್ತಾಗಲಿ. ಇಂದಿನವರೆಗೂ ಅವರು ನನ್ನ ಮೇಲೆ ಸಂಶಯ ಪಡುತ್ತಾ ಬಂದಿದ್ದರು. ತಪ್ಪು ಮಾಡಿದವಳು ಅವರ ಮಗಳಲ್ಲ, ಬದಲಾಗಿ ತಮಗಿಂತಲೂ ಹೆಚ್ಚಾಗಿ ಭರವಸೆ ಇಟ್ಟಿರುವ ಅವರ ಹತ್ತಿರದ ಗೆಳೆಯ ಎಂದು. ಆಗ ಆನಂದ್ ಹೇಳಿದನು, ನಿಮ್ಮ ಅಪ್ಪ ಇದನ್ನು ಯಾರಿಗಾದರೂ ಹೇಳಿದರೆ? ಆಗ ನಾನು ಆನಂದ್ನಿಗೆ ಹೇಳಿದೆ, ಅಪ್ಪ ಈ ಮಾತನ್ನು ಯಾರಿಗೂ ಹೇಳುವುದಿಲ್ಲ. ನಾನು ಅಪ್ಪನಿಗೆ ತಿಳಿಸಿ ಹೇಳುತ್ತೇನೆ. ಇದು ನನ್ನ ವಿಷಯದಲ್ಲಿ ತಪ್ಪಾಗಿರಬಹುದು, ಆದರೆ ನನ್ನ ಮಗುವಿಗಾಗಿ ಇದು ಸರಿಯಾದ ನಿರ್ಧಾರವಾಗಿದೆ. ಅವರಿಗೂ ಸತ್ಯವೇನೆಂದು ತಿಳಿಯಲಿ. ಅದಕ್ಕಾಗಿಯೇ ನಾನು ನನ್ನ ತಂದೆಯವರಿಗೆ ಈ ವಿಷಯವನ್ನು ಹೇಳುತ್ತಿದ್ದೇನೆ. ತಕ್ಷಣ ಆನಂದನು ಫೋನ್ ಮಾಡಿ ಅಪ್ಪನನ್ನು ಇಲ್ಲಿಗೆ ಕರೆಸಿದನು. ಎಲ್ಲ ನಿಜವನ್ನು ಹೇಳಿದನು. ಅಪ್ಪನಿಗೆ ಈ ವಿಷಯ ತಿಳಿದಾಗ ಅವರು ನನ್ನ ಮುಂದೆ ಕೈ ಮುಗಿದು ನಿಂತು ಜೋರಾಗಿ ಅಳತೊಡಗಿದರು ಮತ್ತು ಹೇಳಿದರು, ಪಲ್ಲವಿ, ನನ್ನನ್ನು ಕ್ಷಮಿಸು. ನಾನು ನನ್ನ ಮಗಳ ಮೇಲೆ ಭರವಸೆ ಇಡದೆ ತುಂಬಾ ತಪ್ಪು ಮಾಡಿದೆ. ಒಂದು ವೇಳೆ ಈ ಮಗುವಿನ ವಿಷಯ ಬರದಿದ್ದರೆ ನಾನು ಮೋಹನ್ನನ್ನು ಈಗಲೇ ಈ ಕ್ಷಣ ಜೈಲಿಗೆ ಕಳಿಸುತ್ತಿದ್ದೆ. ಅಪ್ಪ ಆ ದಿನವೇ ನನ್ನ ಮತ್ತು ಆನಂದನನ್ನು ಅವರ ಜೊತೆ ಕರೆದುಕೊಂಡು ಬಂದರು. ಮೋಹನ್ನೊಂದಿಗೆ ಎಲ್ಲ ಸಂಬಂಧವನ್ನು ಕಳೆದುಕೊಂಡರು. ಆಗ ನಾನು ಮತ್ತು ಆನಂದ್ ಒಂದು ಪ್ರಮಾಣವನ್ನು ಮಾಡಿಕೊಂಡೆವು. ನಾವು ಬೇರೆಯವರಿಗಿಂತಲೂ ನಮ್ಮ ಮಕ್ಕಳ ಮಾತನ್ನು ಹೆಚ್ಚು ಕೇಳೋಣ, ಅವರ ಮಾತನ್ನು ಆಲಿಸೋಣ. ನನ್ನ ಅಪ್ಪ ನನ್ನ ಜೊತೆ ನಡೆದುಕೊಂಡ ಹಾಗೆ ಬೇರೆ ಯಾವ ಪೇರೆಂಟ್ಸ್ಗಳು ತಮ್ಮ ಮಕ್ಕಳ ಜೊತೆ ನಡೆದುಕೊಳ್ಳಬೇಡಿ. ಏಕೆಂದರೆ ನನ್ನ ಅಪ್ಪ ನನ್ನ ಮೇಲೆ ಭರವಸೆ ಇಟ್ಟಿದ್ದರೆ ನಾನು ಇಂದು ಇದೆಲ್ಲವನ್ನು ಅನುಭವಿಸಬೇಕಾಗಿ ಬರುತ್ತಿರಲಿಲ್ಲ. ಇದು ಒಂದು ಸತ್ಯಕಥೆ. ಮತ್ತು ಪಲ್ಲವಿ ತಂದೆಯ ನಡವಳಿಕೆಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಈ ಕತೆ ಇಷ್ಟವಾಗಿದ್ದಲ್ಲಿ ಅವಶ್ಯವಾಗಿ ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ. ಏಕೆಂದರೆ ನೀವು ನೀಡುವ ಒಂದು ಲೈಕ್ ನಮಗೆ ಮುಂದೆ ಇನ್ನೂ ಉತ್ತಮ ಕತೆಗಳನ್ನು ಮಾಡಲು ಪ್ರೋತ್ಸಾಹಿಸಿದಂತಾಗುತ್ತದೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ.